ಈರುವರು ದಂಪತಿಗಳು ಆಶೀರ್ವಾದ ಪಡ್ಕೊಂಡು ಹೋದರು. ಕಾರಣ ನಿಮಗೆಲ್ಲ ಗೊತ್ತಿದೆ, ಅವರು 3 ಮಕ್ಕಳ ತಂದೆ ತಾಯಿಂದರು. ಆ ಕಾರಣಕ್ಕೋಸ್ಕರವಾಗಿ ಅವರು ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಹೋದರು. ಅವ್ರು ಹೇಳ್ತಾ ಇದ್ರು, ಮೊದಲು ಆಶೀರ್ವಾದ ಪಡ್ಕೊಂಡ ದಂಪತಿಗಳು ಹೇಳಿದ್ರು, ಅದೇನೆಂದರೆ, ನಾವು ಸಂತೋಷವಾಗಿ ಹೇಳ್ಕೊತಾ ಇದ್ವು, ನಮ್ಮ 3 ಮಕ್ಕಳು ತಾಯಿ, 3 ಮಕ್ಕಳು ತಂದೆ ಅಂತ ಹೇಳಿ, ನಾವು ಎಷ್ಟು ಮಕ್ಕಳು, 3 ಮಕ್ಕಳು ಅಂತ ಹೇಳ್ಕೊತಾ ಇದ್ವು. ಆದರೆ ಕೇಳುವವರು ಯಾವಾಗಲೂ ಪ್ರಶ್ನೆ ಕೇಳುವರು, 3 ಯಾಕೆ ಬೇಕಿತ್ತಾ ಅಂತ ಕೇಳೋರಂತೆ. ಅವ್ರು ಹೇಳ್ಕೊತಾ ಇದ್ರು, ಸಾಕೋರು ನಾವು, ನಿಮಗೆ ಯಾಕೆ ಚಿಂತೆ, ನಾವು ಸಾಕೊಳ್ತೇವೆ ಅಂತ ಹೇಳಿದ್ವಿ ಎಷ್ಟೋ ಜನರ ಬಳಿಯಲ್ಲಿ ನಾವು ಅಂತ. ಹಾಗೆ ಎರಡನೇ ಆಶೀರ್ವಾದ ಪಡ್ಕೊಂಡ ದಂಪತಿಗಳು ಹೇಳಿದ್ರು, ನಮ್ಗದು ಹೇಳೋಕ್ಕೆ ನಾಚಿಕೆಯಾಗಿ 3 ಮಕ್ಕಳು ಅಂತ ಹೇಳೋಕ್ಕೆ ಕಷ್ಟ ಆಗ್ತಿತ್ತು. ಅದಕ್ಕೆ ಏನು ಹೇಳ್ತಾ ಇರೋದು ಅಂದರೆ, ಎಷ್ಟು ಮಕ್ಕಳು ಅಂತ ಕೇಳಿದ್ರೆ, ಒಂದು ಮಗಳು, ಆಮೇಲೆ ಒಂದು 2 ಅವಳಿ ಮಕ್ಕಳು, ಆಮೇಲೆ ಒಟ್ಟು ಮೂರೇ ಲೆಕ್ಕ, ಮೂರೇ ಒಟ್ಟು ಹೇಳಬೇಕಾದ್ರೆ ಒಂದು ಮಗಳು, ಆಮೇಲೆ ಒಂದು ಜೋಡಿ ಮಕ್ಕಳು ಮತ್ತೆ ಅಂತ. ಅಂದರೆ ಈ ಥರದ ಪರಿಸ್ಥಿತಿಯಲ್ಲಿ ಸಮಾಜ ಇದೆ ಅಂತ. ಆದರೆ ಮಕ್ಕಳು ಸಂಪತ್ತು. ನಮ್ಮ ಮುಂದೆ ಕುಳಿತಿದ್ದಾರೆ ನೋಡಿ, ಇಲ್ಲೆಲ್ಲ ನಮ್ಮ ವಿಶ್ವವಿದ್ಯಾಪೀಠದ ಮಕ್ಕಳು, ಗುರುಕುಲದ ಮಕ್ಕಳು, ಪರಂಪರಾ ಗುರುಕುಲದ, ಶಿವಗುರುಕುಲದ ಮಕ್ಕಳಿದ್ದಾರೆ ನಮ್ಮ ಮುಂದೆಯಲ್ಲಿ. ಎಲ್ಲ ಸಂಪತ್ತು, ಇದು ರಾಷ್ಟ್ರದ ಸಂಪತ್ತು, ಇಡೀ ವಿಶ್ವದ ಭಾವಿ ಭವಿಷ್ಯದ ದೊಡ್ಡ ಆಸ್ತಿ ಅದೆಲ್ಲವೂ ಕೂಡ. ಮಕ್ಕಳು ಹೊರೆ ಅಲ್ಲ, ಮಕ್ಕಳು ಭಾರ ಅಲ್ಲ, ಮಕ್ಕಳು ಹೆಚ್ಚಾಯಿತು ಅಂತ ಇಲ್ಲ, ಅದೆಲ್ಲ ತಪ್ಪು ಕಲ್ಪನೆ ಇದು. ವೇದಶಾಸ್ತ್ರಗಳು, ರಾಮನ ವಾಣಿ ಎಲ್ಲ ಹಾಗಿಲ್ಲ. ಮಕ್ಕಳನ್ನ ಸ್ವಾಗತ ಮಾಡಬೇಕು ಅಂತ, ದೇವರೇ ಮಕ್ಕಳಾಗಿ ಬರುವಂಥದ್ದು ಅಂತ ಹೇಳುವಂಥದ್ದು ಅಂತ. ಮತ್ತೊಮ್ಮೆ ರಾಮಭದ್ರಾಚಾರ್ಯ ನೆನಪು ಮಾಡ್ಕೊಳ್ಳೋದಾದ್ರೆ, ಎಷ್ಟು ಮಕ್ಕಳು ಅಂತ ಕೇಳಿದ್ರೆ ಹೇಗೆ ಹೇಳೋದು ಅಂದರೆ, ಏನು ಭಗವಂತನದಾಗಿ 3 ಮಕ್ಕಳು, ಭಗವಂತನದಾಗಿ 2 ಮಕ್ಕಳು ಅಂತ ಹೇಳಬೇಕು ಅಂತ ಅವ್ರು ಹೇಳ್ತಾ ಇದ್ರು. ದೇವರ ಮಕ್ಕಳು ಅಂತ, ನಮ್ಮ ಮಕ್ಕಳಲ್ಲ, ದೇವರ ಮಕ್ಕಳು, ದೇವರು ಸಾಕೊಳ್ತಾರೆ. ಈಗ ನಿಮ್ಮನ್ನೆಲ್ಲ ಯಾರು ನಿಮ್ಮ ತಂದೆ ತಾಯಿಯನ್ನು ಸಾಕಿ ಮಾಡಿರೋದ ಅಂದರೆ ಒಂದು ಪ್ರಮಾಣದಲ್ಲಿ ಮಾಡಿರ್ತಾರೆ, ಆದರೆ ನೀವು ಬೆಳ್ಕೊಂಡಿರ್ತೀರಿ ದೇವರ ಆಶೀರ್ವಾದದಿಂದ. ಹಾಗೆ ನಾವಲ್ಲಿ ಲೆಕ್ಕಾಚಾರ ಹಾಕೋದಲ್ಲ. ಇವತ್ತೇನಾಗಿದೆ ಅಂದರೆ, ಹಿಂದೆಲ್ಲ ದೇವರ ಪ್ರಸಾದವಾಗಿ ಸಂತತಿ ಬೆಳೀಲಿ, ವಂಶ ವೃದ್ಧಿ ಆಗಲಿ, ಸಮಾಜ ಸಂಪನ್ನವಾಗಲಿ ಅನ್ನೋ ಭಾವನೆ ಇರ್ತಿತ್ತು. ಇವತ್ತು ಮಕ್ಕಳನ್ನ ಪಡ್ಕೊಳ್ಬೇಕು ಅಂದರೆ ಆ ಮಕ್ಕಳಿಗೆ ಶಾಲೆಗೆ ಎಷ್ಟು ಹಣ ಖರ್ಚಾಗ್ತದೆ, ವಿದ್ಯಾಭ್ಯಾಸಕ್ಕೆ ಎಷ್ಟು ಹಣ ಖರ್ಚಾಗ್ಬೋದು, ಬಟ್ಟೆ ಬರೆಗೆ ಎಷ್ಟು ಹಣ ಖರ್ಚಾಗ್ಬೋದು, ಮತ್ತೊಂದಕ್ಕೆ ಎಷ್ಟು ಹಣ ಖರ್ಚಾಗ್ಬೋದು, ಒಟ್ಟು ಇಷ್ಟು ಇಷ್ಟು ಹಣ ಬೇಕಾಗ್ತದೆ ಒಂದು ಮಗು ಅಂತಂದರೆ ಬೇಕಾ ನಮಗೆ, ಸಾಕು ಅಂದರೆ ಹಣಕಾಸಿನ ಲೆಕ್ಕಾಚಾರ ಅದು, ಬೇರೆ ಏನೂ ಅಲ್ಲ. ಅದು ಸರ್ಕಾರ ಹೇಳಿದೆ ಅಂತೆಲ್ಲ ಭಾರಿ ಭಕ್ತಿಯಿಂದ ಪಾಲನೆ ಮಾಡ್ತಾ ಇರೋದಲ್ಲ ಅಲ್ಲ, ಅಂಥ ಸರ್ಕಾರದ ಭಕ್ತರು ಈ ದೇಶದಲ್ಲೇ ಯಾರೂ ಇಲ್ಲ. ಇಡೀ ಭಾರತ ದೇಶದಲ್ಲಿ ಸರ್ಕಾರ ಒಂದು ಸೂಚನೆ ಕೊಟ್ಟರೆ ಭಕ್ತಿಯಿಂದ ಪಾಲನೆ ಮಾಡೋಂಥವ್ರು ಯಾರಿದ್ದಾರೆ? ಯಾರೂ ಇಲ್ಲ. ಒಂದು ಭೀತಿಯಿಂದ ಪಾಲನೆ ಮಾಡ್ತಾರೆ, ನಾಳೆ ಜೈಲು ಶಿಕ್ಷೆ ಆದರೆ ಅಂತ ತಪ್ಪಿಸೋದು ಹೇಗಂತ ನೋಡ್ತಾರೆ. ಅದನ್ನು ಕೂಡ ಭಕ್ತಿಯಿಂದ ಮಾಡುವಂಥವ್ರು ಯಾರಿದ್ದಾರೆ? ಯಾರೂ ಇಲ್ಲ. ಯಾಕೆ ಹಾಗಾದ್ರೆ ಈ ಒಂದು ಈ ನೀತಿ ಯಾಕೆ ತಮ್ಮದಾಗಿ ಮಾಡ್ಕೊಂಡು ಸ್ವಂತದ ಲೆಕ್ಕಾಚಾರಗಳಿದೆ ಅಂತ, ಒಂದು ಮಗುವಿನ ತಲೆ ಮೇಲೆ ಇಷ್ಟು ದುಡ್ಡು ಬೇಕು ಅಂತ, ಇಷ್ಟು ಹಣ ಬೇಕು ಅನ್ನೋ ಲೆಕ್ಕಾಚಾರ ಇದೆ ಅಂತ, ಆ ಕಾರಣಕ್ಕೆ ನಾವು ನಿಲ್ತಾ ಇರುವಂಥದ್ದು ಅಂತ. ಹಾಗಾಗಿ ಸಮಾಜ ಬೆಳಿಬೇಕು ಅಂತ. ಎಲ್ಲ ಒಳ್ಳೆ ಸಮಾಜಗಳು, ಬರೀ ಒಂದು ಸಮಾಜಕ್ಕೆ ಸೀಮಿತವಾಗಿ ನಾವು ಈ ಮಾತನ್ನು ಹೇಳ್ತಾ ಇರೋದಲ್ಲ. ಸನಾತನ ಸಮಾಜಗಳು ಎಲ್ಲವೂ ಕೂಡ, ಭಾರತೀಯ ಸಮಾಜಗಳು, ನಮ್ಮ ಆರ್ಷ ಸಮಾಜಗಳು ಯಾವುದಿದೆ, ಋಷಿ ಪರಂಪರೆಯಿಂದ ಬಂದಿರತಕ್ಕಂಥ ಭಾರತೀಯ ನಮ್ಮ ವರ್ಣಾಶ್ರಮ ಧರ್ಮಕ್ಕೆ ಒಳಪಟ್ಟಂಥ ಎಲ್ಲ ಸಮಾಜಗಳು ಕೂಡ ಅವೆಲ್ಲವೂ ಕೂಡ ಬೆಳಿಬೇಕು. ಬೆಳಿಬೇಕು ಅಂದರೆ ಮಕ್ಕಳು ಮೂಲಕ ಬೆಳೆಯುವಂಥದ್ದು, ಮಕ್ಕಳು ಹೆಚ್ಚು ಬೇಕು ಅಂತ. ಅದೇ ದೊಡ್ಡ ಸಂಪತ್ತು, ಅದಕ್ಕಿಂತ ದೊಡ್ಡ ಸಂಪತ್ತು ಬೇರೆ ಏನೂ ಇಲ್ಲ. ಹಾಗಾಗಿ ನಾವು ಅದನ್ನು ಕೂಡ ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ರಾಮನಂಥ ಮಕ್ಕಳು, ಸೀತೆಯಂಥ ಮಕ್ಕಳು 3 ಇರಲಿ, 100 ಇರಲಿ, ಅದೆಲ್ಲ ಶುಭ, ಅದೆಲ್ಲ ಬೇಕು ಸಮಾಜಕ್ಕೆ.